Shreemadbhagavata ಸ್ಕಂಧ ಒಂದು ಅಧ್ಯಾಯ ಐದು ಶ್ಲೋಕ ಇಪ್ಪತ್ತೊಂದು. ತ್ವಮಾತ್ಮನಾತ್ಮಾನಮವೇಹ್ಯ ಮೋಘದೃಕ್ ಪರಸ್ಯ ಪುಂಸಃ ಪರಮಾತ್ಮನಃ ಕಲಾಂ ಅಜಂ ಪ್ರಜಾತಂ ಜಗತಃ ಶಿವಾಯ ತನ್ಮಹಾನುಭಾವಾಭ್ಯುದಯೋಧಿಗಣ್ಯತಾಂ. ಅನುವಾದ: ನೀವು ಪರಿಪೂರ್ಣವಾದ ದರ್ಶನ ಭಕ್ತಿಯುಳ್ಳವರು. ಪರಮಾತ್ಮನ ಸ್ವರೂಪವನ್ನು ನೀವೇ ತಿಳಿಯಬಲ್ಲಿರಿ, ಏಕೆಂದರೆ ನೀವು ಭಗವಂತನ ಶಕ್ತಿಯಾರೋಪಿತ ಅವತಾರವಾಗಿದ್ದೀರಿ. ನೀವು ಜನ್ಮರಹಿತರು, ಆದರೂ ಎಲ್ಲ ಮಾನವರ ಕಲ್ಯಾಣಕ್ಕಾಗಿ ಈ ಲೋಕದಲ್ಲಿ ಅವತರಿಸಿದ್ದೀರಿ. ಆದ್ದರಿಂದ ಪರಮಪುರುಷನಾದ ಶ್ರೀಕೃಷ್ಣನ ದಿವ್ಯಲೀಲೆಯನ್ನು ಹೆಚ್ಚು ಸ್ಪಷ್ಟವಾಗಿ ವರ್ಣಿಸಿ. ಶ್ಲೋಕ ಇಪ್ಪತ್ತೆರಡು. ಇದಂ ಹಿ ಪುಂಸಸ್ತಪಸಶ್ರುತಸ್ಯ ವಾ ಸ್ವಿಷ್ಟಸ್ಯ ಸೂಕ್ತಸ್ಯ ಚ ಬುದ್ಧಿದತ್ತಯೋಃ ಅವಿಚ್ಯುತೋರ್ಥಃ ಕವಿಭಿರ್ನಿರೂಪಿತೋ ಯದುತ್ತಮ ಶ್ಲೋಕಗುಣಾನುವರ್ಣನಂ. ಅನುವಾದ: ಜ್ಞಾನ ಸಾಧನೆಯ ನಿಶ್ಚಿತ ಉದ್ದೇಶಗಳೆಂದರೆ ತಪಸ್ಸು, ವೇದಾಧ್ಯಯನ, ಯಜ್ಞ, ಸ್ತೋತ್ರ ಪಠನ ಮತ್ತು ದಾನ. ಕಡೆಯಲ್ಲಿ ಇವು ಉತ್ತಮ ಕಾವ್ಯಗಳಿಂದ ವರ್ಣಿತನಾದ ಭಗವಂತನ ಅಲೌಕಿಕ ನಿರೂಪಣೆಯಲ್ಲಿ ಕೊನೆಗೊಳ್ಳುತ್ತದೆ. ಇದನ್ನು ವಿದ್ವಾಂಸರು ಖಚಿತವಾಗಿ ತೀರ್ಮಾನಿಸಿದ್ದಾರೆ.